BY Vijayendra big secret out. Jarkiholi CD ಮಾಡಿಸಿದ್ದೇ BYVನಾ? BYV ವಿರುದ್ಧ yatnal ಬಿಗ್ ಬಾಂಬ್. BJPಯಿಂದ ಉಚ್ಚಾಟನೆಗೊಂಡಿರೋ ಶಾಸಕ ಬಸನಗೌಡ ಪಾಟೀಲ್ yatnal ಈಗ ಗಾಯಗೊಂಡ ಹುಲಿಯಂತಾಗಿದ್ದಾರೆ. ತಮ್ಮನ್ನ ಪಕ್ಷದಿಂದ ಹೊರದಬ್ಬಿದ್ದಕ್ಕೆ vijayendra ಅವರೇ ಕಾರಣ ಅಂತೇಳಿ ನೇರವಾಗಿ ಆರೋಪಿಸುತ್ತಿದ್ದಾರೆ. ಜೊತೆಗೆ BY vijayendra ಅವರನ್ನ ಇನ್ಮೇಲೆ ಮತ್ತಷ್ಟು ಕಾಡೋಕೆ ಕಾದು ಕೂತಿದ್ದಾರೆ. ಇದೇ ವೇಳೆ ಮಾಜಿ ಶಾಸಕ ramesh jarkiholi CD ಮಾಡಿಸಿದ್ದೇ BY vijayendra ಅಂತೇಳಿ ಗಂಭೀರ ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಏನಿದು ramesh jarkiholi ಸಿಡಿಗೂ BY vijayendra ಅವರಿಗೂ ನಂಟು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BJPಯಿಂದ ಉಚ್ಚಾಟನೆಗೊಂಡಿರುವ ಶಾಸಕ basangouda patil yatnal ಅವರು ಎಂದಿನಂತೆ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಸದನದಲ್ಲಿ ಇತ್ತೀಚೆಗೆ ಹನಿಟ್ರಾಪ್ ಬಿರುಗಾಳಿ ಎಬ್ಬಿಸಿದ್ದ yatnal ಅವರು ಉಚ್ಚಾಟನೆ ಬಳಿಕವೂ ಹನಿಟ್ರಾಪ್ ಬಗ್ಗೆ ಮತ್ತೆ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಇದರಲ್ಲಿ ಯಾರ ಪಾತ್ರ ಇದೆ ಎಂದು ಹೆಸರುಗಳನ್ನು ಅವರು ಬಹಿರಂಗಪಡಿಸಿ ಆರೋಪ ಮಾಡಿದ್ದಾರೆ. ನಿನ್ನೆ ಮಾಧ್ಯಮಗಳ ಜೊತೆ ಮಾತನಾಡಿರುವ ಅವರು ಹಲವು ಸ್ಫೋಟಕ ವಿಚಾರಗಳನ್ನು ಹೊರಗೆಡವಿದ್ದಾರೆ. ದೆಹಲಿಯಲ್ಲಿರುವ bjp ಸಂಸದರು vijayendra ವಿರುದ್ಧವೇ ಇದ್ದಾರೆ. ಅವರೇ vijayendra ರಾಜ್ಯಾಧ್ಯಕ್ಷ ಸ್ಥಾನದಿಂದ ತೆಗೆಯಬೇಕು ಎನ್ನುತ್ತಿದ್ದಾರೆ. ಯಾಕಂದ್ರೆ ಈ ಹಿಂದೆ ಮಾಜಿ ಸಚಿವ ramesh jarkiholi ಅವರ cd ಹಗರಣವನ್ನ ಮಾಡಿಸಿದ್ದೇ BY vijayendra ಹಾಗೂ DK Shivakumar ಅಂತೇಳಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ಈ ಹಿಂದೆ DK Shivakumar ಜೊತೆ ಸೇರ್ಕೊಂಡು vijayendra ramesh jarkiholi ಅವರ ಸಿಡಿಯನ್ನ ಮಾಡಿಸಿದ್ರು. ಸದ್ಯ ಈಗ ಬಯಲಿಗೆ ಬಂದಿರುವ ಹನಿಟ್ರಾಪ್ ಹಗರಣದಲ್ಲೂ ಇದೇ ಟೀಮ್ ಇದೆ ಅಂತಾನು yatnal ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. yatnal ಅವರ ಈ ಮಾತು ಇದೀಗ ರಾಜ್ಯ ರಾಜಕಾರಣದಲ್ಲಿ ಭಾರಿ ಚರ್ಚೆಯನ್ನ ಹುಟ್ಟುಹಾಕಿದೆ. ಇದರ ಹಿಂದೆ ಹತ್ತು ಹಲವು ಅನುಮಾನಗಳು ತೆರೆದುಕೊಂಡಿವೆ. ಅವೇನು ಅಂತ ನೋಡೋದಾದ್ರೆ, ಅನುಮಾನ ನಂಬರ್ 1, ಶಿಕಾರಿಪುರದಲ್ಲಿ ಕೈ ವೀಕ್ ಕ್ಯಾಂಡಿಡೇಟ್ ಹಾಕಿದ್ದಕ್ಕೆ. 2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕೆಲ ಕ್ಷೇತ್ರಗಳಲ್ಲಿ congress ಮತ್ತು bjp ಮಧ್ಯೆ ಒಳ ಒಪ್ಪಂದವಾಗಿತ್ತು ಅನ್ನೋ ಆರೋಪಗಳಿವೆ. ಅದರಲ್ಲೂ BSyediyurappa ತಮ್ಮ ಪುತ್ರ BY vijayendra ಅವರಿಗೆ ವರುಣಾ ಕ್ಷೇತ್ರ ಬೇಡ, ತಮ್ಮಿಂದ ತೆರವಾಗುವ ಶಿಕಾರಿಪುರದಿಂದಲೇ ಸ್ಪರ್ಧಿಸಬೇಕು ಅಂತೇಳಿ ಪಟ್ಟು ಹಿಡಿದಿದ್ದಕ್ಕೆ. ಇನ್ನ ಶಿಕಾರಿಪುರದಲ್ಲಿ BY vijayendra ವಿರುದ್ಧ congress ನ ಪ್ರಬಲ ಅಭ್ಯರ್ಥಿ SP Nagarajagowda ಅವರ ಬದಲಾಗಿ ವೀಕ್ ಕ್ಯಾಂಡಿಡೇಟ್ ಗೋಣಿ ಮಾಲತೇಶ್ಗೆ ಕೈ ಟಿಕೆಟ್ ಕೊಟ್ಟಿದ್ದಕ್ಕೆ ಇಲ್ಲಿ vijayendra ಮತ್ತು ಕೈ ನಾಯಕರ ನಡುವೆ ಒಳ ಒಪ್ಪಂದವಾಗಿತ್ತ ಅನ್ನೋ ಅನುಮಾನ ಇದೆ. ಅನುಮಾನ ನಂಬರ್ 2, congress ಭಿಕ್ಷೆಯಿಂದಲೇ vijayendra ಶಾಸಕರಾಗಿದ್ದು ಎಂದಿದ್ದ ಡಿಕೆಶಿ. congress ಮತ್ತು vijayendra ಮಧ್ಯೆ ಅಡ್ಜಸ್ಟ್ಮೆಂಟ್ ರಾಜಕೀಯ ನಡೀತಿದೆ ಅಂತೇಳಿ yatnal ಒಂದಲ್ಲ ಎರಡಲ್ಲ ಹಲವು ಸಲ ಆರೋಪ ಮಾಡಿದ್ದಾರೆ. ಆದ್ರೆ BY vijayendra ಅದನ್ನ ಅಲ್ಲಗಳೆಯುತ್ತಲೇ ಬಂದಿದ್ರು. ಪರಿಸ್ಥಿತಿ ಹೀಗಿರುವಾಗಲೇ ಕಳೆದ ಫೆಬ್ರವರಿ 21ರಂದು ಡಿಕೆಶಿ ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು. congress ಭಿಕ್ಷೆಯಿಂದಲೇ BY vijayendra ಶಾಸಕನಾಗಿದ್ದು ಅಂತೇಳಿ ಕಾರ್ಯಕ್ರಮವೊಂದರಲ್ಲಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ರು. ಆದ್ರೆ ಅದನ್ನ BY vijayendra ಬಲವಾಗಿ ಖಂಡಿಸಿರ್ಲಿಲ್ಲವೇಕೆ? ಅನುಮಾನ ನಂಬರ್ 3, ಡಿಕೆಶಿ ವಿರುದ್ಧ BY vijayendra soft. ಇನ್ನ ರಾಜ್ಯ ರಾಜಕಾರಣದಲ್ಲಿ siddaramaiah ವಿರುದ್ಧ ವಾಗ್ದಾಳಿ ನಡೆಸಿರೋ BY vijayendra DCM DKShi ವಿರುದ್ಧ ಅಷ್ಟಾಗಿ ಹರಿಹಾಯಲಿಲ್ಲ. ಡಿಕೆಶಿ ಮತ್ತು BY vijayendra ಮಧ್ಯೆ ಒಳ್ಳೆ ವ್ಯಾಪಾರ ವ್ಯವಹಾರದ ನಂಟಿದೆ ಅನ್ನೋ ಮಾತುಗಳು ರಾಜಕೀಯ ಪಡಸಾಲೆಯಲ್ಲಿ ಹರಿದಾಡ್ತಿವೆ. ಇದೇ ಕಾರಣಕ್ಕೆ ಈ ಇಬ್ಬರ ಮಧ್ಯೆ ಹೆಚ್ಚಾಗಿ ವಾಗ್ದಾಳಿಗಳು ನಡೆಯಲ್ಲ ಅನ್ನೋ ಗುಸುಗುಸು ಕೂಡ ಇದೆ.
ಅನುಮಾನ ನಂಬರ್ 4, ramesh jarkiholi CD ಮಾಡಿಸಿದ್ದು BYVನ. ರಾಜ್ಯ BJPಯಲ್ಲಿ ತಮ್ಮ ಪುತ್ರನನ್ನ ಬೆಳೆಸೋದಕ್ಕೆ bsy ಮಾಡಿದ ಪ್ರಯತ್ನಗಳು ಒಂದ ಎರಡ. ಶಿಕಾರಿಪುರ ಕ್ಷೇತ್ರದಲ್ಲಿ ಟಿಕೆಟ್ ಕೊಡಿಸಿದ್ರು. ಮೊದಲ ಸಲ ಗೆದ್ದು ಶಾಸಕರಾದ ಮೇಲೆ ರಾಜ್ಯಾಧ್ಯಕ್ಷ ಕುರ್ಚಿಯನ್ನ ಗಿಟ್ಟಿಸಿಕೊಟ್ರು. ಹಾಗೇನೆ ಮುಂದೆ bjp ಅಧಿಕಾರಕ್ಕೆ ಬಂದ್ರೆ ಸಿಎಂ ಮಾಡೋ ಮಹದಾಸೆಯನ್ನ ಹೊಂದಿದ್ದಾರೆ. ಹೀಗಾಗಿ ರಾಜ್ಯ BJPಯಲ್ಲಿ ತಮ್ಮ ಪುತ್ರನ ದಾರಿಗೆ ಅಡ್ಡಿಯಾಗಬಲ್ಲ ಎಲ್ಲ ನಾಯಕರನ್ನ ಸೈಡ್ಲೈನ್ ಮಾಡ್ತಾ ಬಂದ್ರು. BY vijayendra ರಾಜ್ಯಾಧ್ಯಕ್ಷರಾದ ಮೇಲೆ ಸಿಟಿ ರವಿ, ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪಿತು. ಮಾಜಿ ಸಿಎಂಗಳಾದ ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್ ಮತ್ತು ಡಿವಿ ಸದಾನಂದ ಗೌಡರು ಸೈಡ್ಲೈನ್ ಆದ್ರು. ಶೋಭಾ ಕರಂದ್ಲಾಜೆ ದಿಲ್ಲಿಯಲ್ಲಿ ಸೆಟ್ಲಾದ್ರು. ಕೆಎಸ್ ಈಶ್ವರಪ್ಪ, yatnal ಉಚ್ಚಾಟನೆಯಾದ್ರು. ಇದೇ ರೀತಿ ಮುಂದೊಂದು ದಿನ ramesh jarkiholi BJPಯಲ್ಲಿ ಬೆಳೆದು ತಮಗೆ ತೊಡಕಾಗ್ತಾರೆ ಅಂತ ಭಾವಿಸಿ cd ಮಾಡಿಸಿದ್ರ ಅನ್ನೋ ಚರ್ಚೆಗಳು ಈಗ yatnal ಆರೋಪದಿಂದ ಹುಟ್ಟುಕೊಂಡಿವೆ. ಇನ್ನ ಇತ್ತೀಚೆಗೆ ramesh jarkiholi ಅವರು ಕೂಡ vijayendra ವಿರುದ್ಧ ಸೆಟೆದು ನಿಂತು yatnal ಬೆನ್ನಿಗೆ ನಿಂತಿರೋದ್ರ ಗುಟ್ಟು ಕೂಡ ಇದೇನಾ ಅನ್ನೋ ಅನುಮಾನ ಕಾಡ್ತಿದೆ. ಹೀಗೆ yatnal ಅವರ ಆರೋಪದಿಂದ ಹತ್ತು ಹಲವು ಅನುಮಾನಗಳು vijayendra ಅವರ ಸುತ್ತ ಗಿರಿಕಿ ಹೊಡಿತಾ ಇವೆ. ಇನ್ನ BJPಯಿಂದ ಉಚ್ಚಾಟನೆಗೊಂಡ ಬಳಿಕ ನಾನು ಮನೆಯಲ್ಲಿ ಸುಮ್ಮನೆ ಕೂರೋದಿಲ್ಲ. ಬೀದರ್ನಿಂದ ಚಾಮರಾಜನಗರ, ಕೋಲಾರದಿಂದ ಕೊಡಗಿನವರೆಗೂ ರಾಜ್ಯ ಪ್ರವಾಸ ಮಾಡ್ತೇನೆ. ಅಪ್ಪ ಮಗನ ವಿರುದ್ಧ ಎಂದಿಗೂ ಹೋರಾಟ ನಿಲ್ಲಿಸೋದಿಲ್ಲ. ಹಿಂದೂಗಳ ರಕ್ಷಣೆಗಾಗಿ ರಾಜ್ಯ ಪ್ರವಾಸ ಮಾಡ್ತೇನೆ. ಅಪ್ಪ ಮಕ್ಕಳ ಕುಟುಂಬವನ್ನ ರಾಜಕೀಯದಿಂದ ದೂರ ಮಾಡ್ತೇನೆ ಅಂತೇಳಿ yatnal ಶಪಥ ಕೂಡ ಮಾಡಿದ್ದಾರೆ. ಹಾಗಾದ್ರೆ yatnal ಅವರ ಈ cd ಆರೋಪದ ಬಗ್ಗೆ ನೀವೇನಂತೀರಾ? yatnal ರಾಜ್ಯ BJPಯಲ್ಲಿ ಅಪ್ಪ ಮಕ್ಕಳ ಕುಟುಂಬ ರಾಜಕಾರಣಕ್ಕೆ ಕೊನೆ ಮಳೆ ಹೊಡೆಯುತ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.